ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಕರ್ತವ್ಯಕ್ಕೆ ಹೋಗಿದ್ದಾಗ ಭೀಕರ ಅಪಘಾತವಾಗಿತ್ತು. ಸೇನಾ ವಾಹನ ಕಂದಕಕ್ಕೆ ಉರುಳಿ ಬಿದ್ದು ಐವರು ಯೋಧರು ಹುತಾತ್ಮರಾಗಿದ್ದಾರೆ. ಇದರಲ್ಲಿ ರಾಜ್ಯದ ಮೂವರು ವೀರರು ಮರಣ ಹೊಂದಿದ್ದಾರೆ. ಇನ್ನು ಮಣಿಪುರದಲ್ಲೂ ಕೂಡ ಸೇನಾ ವಾಹನ ಪಲ್ಟಿಯಾಗಿ ಚಿಕ್ಕೋಡಿ ಮೂಲದ ಯೋಧ ವೀರ ಮರಣವನ್ನು ಅಪ್ಪಿದ್ದಾರೆ.
ಅತ್ತು ಅತ್ತು ಕಣ್ಣೀರು ಬರ್ತಿಲ್ಲ. ವಾರದ ಹಿಂದೆಯಷ್ಟೇ ಊರಿಂದ ಹೋಗಿದ್ದ ಮಗನೀಗ ಹುತಾತ್ಮನಾಗಿದ್ದಾನೆ ಅನ್ನೋ ಸುದ್ದಿ ಕೇಳಿ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಮನೆಯ ಬೆಳಕನ್ನೇ ಆರಿಸಿಬಿಟ್ಟೆಯಲ್ಲ ಭಗವಂತ ಅಂತ ಕಾಡಿ ಬೇಡ್ತಿದ್ದಾರೆ. ದೇಶ ಕಾಯೋದಕ್ಕೆ ಅಂತ ಹೋಗಿದ್ದ ಕರ್ನಾಟಕದ ಮೂವರು ಯೋಧರು ವೀರ ಮರಣವನ್ನಪ್ಪಿದ್ದಾರೆ. ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಸೇನಾ ವಾಹನ ಉರುಳಿ ಬಿದ್ದ ಪರಿಣಾಮ ಐವರು ಸೈನಿಕರ ಪೈಕಿ ಕರ್ನಾಟಕದ ಮೂವರು ಯೋಧರು ಕೊನೆಯುಸಿರೆಳೆದಿದ್ದಾರೆ. ಆರಿತು ಮನೆಯ ಮಹಾಬೆಳಕು. ಮಗನಿಲ್ಲದ ಕುಟುಂಬದಲ್ಲೀಗ ಕಣ್ಣೀರ ಕೋಡಿ. ಇವರ ಹೆಸರು ಅನೂಪ್ ಅಂತ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೀಜಾಡಿಯವರು. ಶಾಲಾ ದಿನಗಳಲ್ಲೇ ದೇಶಾಭಿಮಾನವನ್ನ ಮೈಗೂಡಿಸಿಕೊಂಡಿದ್ದ ಅನೂಪ್ ಮುಂದೊಂದು ದಿನ ಸೇನೆಗೆ ಸೇರ್ಲೇಬೇಕು ಅಂತ ಆಗಲೇ ಫಿಕ್ಸ್ ಆಗಿದ್ರು. ಮುಂಬೈ ದಾಳಿಯನ್ನ ಕಂಡಿದ್ದ ಅನೂಪ್ ತಾನೊಬ್ಬ ವೀರ ಯೋಧ ಆಗ್ಬೇಕು ಅಂತ ಸೇನೆಗೆ ಸೇರಿದ್ರು. ಅಪ್ಪನಿಲ್ಲದೆ ಬೆಳೆದಿದ್ದ ಮಗ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದ. ಇಬ್ಬರು ಸಹೋದರಿಯರ ಮದ್ವೆ ಮಾಡಿಸಿ ಇಡೀ ಕುಟುಂಬಕ್ಕೆ ನೆರಳಾಗಿದ್ದ. ಮೂರು ವರ್ಷದ ಹಿಂದೆ ಮದುವೆಯಾಗಿದ್ದ ಅನೂಪ್ಗೆ ಎರಡು ವರ್ಷದ ಮಗಳು ಬೇರೆ ಇದ್ದಾಳೆ. ಜಸ್ಟ್ ಒಂದೇ ಒಂದು ವಾರದ ಹಿಂದೆಯಷ್ಟೇ ಊರಿಗೆ ಬಂದಿದ್ದ ಅನೂಪ್ ದಿನವೆಲ್ಲ ಮಗಳ ಜೊತೆನೇ ಕಳೀತಿದ್ರಂತೆ. ಡ್ಯೂಟಿಗೆ ಜಾಯಿನ್ ಆಗ್ಬೇಕು ಅಂತ ಮೂರ್ನಾಲ್ಕು ದಿನ ಹಿಂದೆಯಷ್ಟೇ ಹೋಗಿದ್ರು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಬರ್ತೀನಿ, ಮಗಳನ್ನ ಚೆನ್ನಾಗಿ ನೋಡ್ಕೊ ಅಂತ ಹೆಂಡತಿ ಹಾಗೂ ತಾಯಿಗೆ ಹೇಳಿ ಹೋಗಿದ್ರು. ಆದ್ರೆ ಈ ರೀತಿ ಬರ್ತಾರೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ.
ಇಪ್ಪತ್ತು ಟ್ರೈನ. ಅಯ್ಯೋ, ನನ್ಗೆ ಒಂದೇ ಮಗು ಅಬ್ಬ್ಯಾ, ಗಂಡೊಂದೇ ನನ್ನ ಪಾಪಿ. ಅಯ್ಯೋ ದೇವ್ರೇ.
ನನ್ನ ತಮ್ಮ ಮೊನ್ನೆ ಬಂದು ಆದಷ್ಟೇ. ಅಯ್ಯೋ ದೇವ್ರೇ, ಒಂದು ವಾರ ಆಯ್ತು ಇವತ್ತಿಗೆ ಒಯ್ಯವನ. ಅಯ್ಯೋ, ಇವತ್ತು ನಿನ್ನಷ್ಟೇ ಡ್ಯೂಟಿಗೆ ಹೋದವನು. ನನ್ನ ತಮ್ಮ ಬೇಕು ನನಗೆ.
ಬೀಜಾಡಿ ಗ್ರಾಮದಲ್ಲಿ ಅನೂಪ್ ಅಂದ್ರೆ ಒಂಥರ ಗೌರವ. ದೇಶ ಕಾಯೋ ಸೈನಿಕ ಬೇರೆ, ಮನೆಗೆ ಒಳ್ಳೆಯ ಮಗನಾಗಿದ್ದ, ದೇಶಕ್ಕಾಗಿ ಪ್ರಾಣವನ್ನೇ ಮುಡುಪಾಗಿಸಿಟ್ಟಿದ್ದ. ಹೀಗಾಗಿ ಇಡೀ ಊರಿನ ಜನ ಇವರನ್ನ ನೋಡಿ ಹೆಮ್ಮೆ ಪಡ್ತಿದ್ರು. ಆದ್ರೀಗ ಇಂಥ ಸಾವು ಬಂದಿದ್ದಕ್ಕೆ ಇಡೀ ಊರೇ ಕಣ್ಣೀರಿಡ್ತಿದೆ.
ನೋವು ಎಲ್ಲರಿಗಾಗತ್ತೆ, ಆದರೆ ಆ ಫ್ಯಾಮಿಲಿಯವರ ಆ ನೋವಿನಲ್ಲೂ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ರು ನೋಡಿ, ಅದಕ್ಕಿಂತ ಮುಂದೆ ಯಾವುದೂ ಅಲ್ಲ.
ಮನೆಗೆ ಮರಳಿದ ಪತ್ನಿ, ಬಾರದೂರಿಗೆ ಪತಿ. ಇವರ ಹೆಸರು ಮಹೇಶ್ ನಾಗಪ್ಪ ಮರಿಗೊಂಡ ಅಂತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದವರು. ಜಸ್ಟ್ ಇಪ್ಪತ್ತೈದು ವರ್ಷವಷ್ಟೇ. ಮನೆಗೆ ದೊಡ್ಡ ಮಗನಾಗಿದ್ದ ಮಹೇಶ್ ಸೇನೆಗೆ ಸೇರಿ ಆರು ವರ್ಷವಾಗಿತ್ತು. ಮದುವೆ ಆದ್ಮೇಲೆ ಹೆಂಡತಿ ಜೊತೆ ಹಿಮಾಚಲ ಪ್ರದೇಶದಲ್ಲಿ ವಾಸವಾಗಿದ್ರು. ಆದ್ರೆ ಇತ್ತೀಚೆಗಷ್ಟೇ ಜಮ್ಮು ಕಾಶ್ಮೀರಕ್ಕೆ ವರ್ಗಾವಣೆಯಾಗಿದ್ರು. ಹೀಗಾಗಿ ಪತ್ನಿಯನ್ನ ಊರಲ್ಲಿ ಬಿಟ್ಟು ಹೋಗೋದಕ್ಕೆ ಅಂತ ವಾರದ ಹಿಂದೆಯಷ್ಟೇ ಬಂದವರು ಒಂದಿಷ್ಟು ದಿನ ಹೆತ್ತವರ ಜೊತೆ ಖುಷಿ ಖುಷಿಯಾಗೇ ಇದ್ರು. ಮೊನ್ನೆ ತಾನೇ ಕೆಲ್ಸಕ್ಕೆ ಮರಳಿದವರು ಇವತ್ತು ವೀರ ಮರಣವನ್ನಪ್ಪಿದ್ದಾರೆ. ಮನೆ ಮಗನ ಸಾವಿನ ಸುದ್ದಿ ಕೇಳಿ ಇಡೀ ಊರೇ ಸೂತಕದಂತಾಗಿದೆ.
ಬೆಳಗ್ಗೆ ಏನತ್ತಿ ಅವರು ಹುಡುಕಾಡ್ಕೋತ ಆರ್ಮಿಯಾಗ ಆರ್ಮಿನವ್ರು ಇದ್ದವ್ರನ್ನ ಏನತ್ತಿ ಸ್ವಲ್ಪ ಇಬ್ಬರು ಬಂದ ನಮ್ಗೆ ಕಾಲ್ ಮಾಡಿದ್ರು ಅವ್ರು. ಹಿಂಗೆ ಮತ್ತು ಸ್ವಲ್ಪ ನಿಮ್ದು ಜಾಗ ಸಿಗ್ಲಿಕ್ಕ ಅಂತ ನಾವು ಬೇರೆ ಕಡೆ ಎಲ್ಲ ಹುಡುಕಾಡಿದ್ವು, ನೀವು ಎಲ್ಲಿದ್ದೀರಿ ಅಂತ ಕೇಳಿದ್ರು ಅವ್ರ. ಅಂತಲೇ ಹಂಗಾದ್ರೆ ಅಲ್ಲೇ ನಿಂದ್ರಿ, ನಾವು ಬರ್ತೀವಿ ಅಂತ ಹೋಗಿ ಅಲ್ಲಿ ಮಣಿಪುರದಾಗ ಅವ್ರು ಭೇಟಿ ಆದ್ರು.
ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಮೃತ ಯೋಧನ ಮನೆಗೆ ಆಗಮಿಸಿದ ಶಾಸಕ ಸಿದ್ದು ಸವದಿ, ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ನಾಳೆ ಸಂಜೆ ಮಹಾಲಿಂಗಪುರಕ್ಕೆ ಸಾರ್ವಜನಿಕ ದರ್ಶನಕ್ಕಿಟ್ಟು ಬಳಿಕ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಯಲಿದೆ. ಬೆಳಗಾವಿಯಲ್ಲೂ ಮಡುಗಟ್ಟಿದ ನೀರವ ಮೌನ. ರಾಜ್ಯದ ಪಾಲಿಗೆ ಇವತ್ತು ನಿಜಕ್ಕೂ ಕರಾಳ ದಿನ. ಅನೂಪ್ ಮಹೇಶ್ ಜೊತೆಗೆ ದಯಾನಂದ ತಿರಕಣ್ಣನವರ ಕೂಡ ಹುತಾತ್ಮರಾಗಿದ್ದಾರೆ. ಬೆಳಗಾವಿ ತಾಲೂಕಿನ ಸಾಂಬ್ರಾ ಗ್ರಾಮದ ದಯಾನಂದ್ ಕೂಡ ಭೀಕರ ಅಪಘಾತದಲ್ಲಿ ಉಸಿರು ಚೆಲ್ಲಿದ್ದಾರೆ. ಯಾವಾಗ ದಯಾನಂದ್ ಸಾವಿನ ಸುದ್ದಿ ಗೊತ್ತಾಯ್ತೋ ಇಡೀ ಊರಲ್ಲಿ ನೀರವ ಮೌನ ಆವರಿಸಿದೆ. ಕಂದಕಕ್ಕೆ ಉರುಳಿದ ವಾಹನ, ಯೋಧ ಹುತಾತ್ಮ. ಜಮ್ಮು ಕಾಶ್ಮೀರದಲ್ಲಿ ಮೂವರು ಕನ್ನಡಿಗರು ವೀರ ಮರಣ ಹೊಂದಿದ್ರೆ, ಮಣಿಪುರದ ಇಂಪಾಲದಲ್ಲೂ ಕನ್ನಡಿಗ ಯೋಧನೊಬ್ಬ ಉಸಿರು ಚೆಲ್ಲಿದ್ದಾರೆ. ಚಿಕ್ಕೋಡಿಯ ಕುಪ್ಪಾನವಾಡಿ ಗ್ರಾಮದ ಧರ್ಮರಾಜ್ ಸುಭಾಷ ಕೋತ ಸಂಚರಿಸುತ್ತಿದ್ದ ಸೇನಾ ವಾಹನ ಕಣಿವೆಗೆ ಉರುಳಿದ ಪರಿಣಾಮ ದುರಂತ ಅಂತ್ಯ ಕಂಡಿದ್ದಾರೆ. ಹೀಗಾಗಿ ಇಂಪಾಲದ ಸೇನಾ ಶಿಬಿರದಲ್ಲಿ ಅಂತಿಮ ಗೌರವ ಅರ್ಪಿಸಲಾಯಿತು. ನಾಳೆ ಸ್ವಗ್ರಾಮಕ್ಕೆ ಪಾರ್ಥಿವ ಶರೀರವನ್ನ ತರಲಾಗತ್ತೆ. ನಾಲ್ವರು ಹುತಾತ್ಮರ ಯೋಧರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ಮೃತ ಯೋಧರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬಕ್ಕೆ ನೋವು ಭರಿಸುವ ಶಕ್ತಿ ನೀಡಲಿ ಅಂತ ಪೋಸ್ಟ್ ಮಾಡಿದ್ದಾರೆ. ಒಟ್ನಲ್ಲಿ ದೇಶ ಸೇವೆಗೆ ತಮ್ಮನ್ನೇ ಮುಡಿಪಾಗಿಟ್ಟವರು ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. Bureau report, news eighteen.